ಬೆಂಗಳೂರಿನ Chickpet ಯಲ್ಲಿ ಬ್ಯಾನರ್ ಹೊತ್ತಿ ಉರಿದಿದೆ. ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಹಾಕಿದ್ದಂತಹ ಬ್ಯಾನರ್ಗೆ ಬೆಂಕಿ ತಗುಲಿದೆ. ಇದರಿಂದಾಗಿ ಬ್ಯಾನರ್ ಹೊತ್ತಿ ಉರಿದಿದೆ. ಪಟಾಕಿ ಹಚ್ಚಿ ಸಚಿವ ದಿನೇಶ್ ಗುಂಡೂರಾವ್ಗೆ ಸ್ವಾಗತ ಕೋರಲಾಗ್ತಾ ಇತ್ತು. ಈ ವೇಳೆ ಪಟಾಕಿಯ ಕಿಡಿ ಬ್ಯಾನರ್ಗೆ ತಗುಲಿ ಬ್ಯಾನರ್ಗೆ ಬೆಂಕಿ ಹೊತ್ಕೊಂಡಿದೆ. ಕೂಡಲೇ ಬೆಂಕಿ ನಂದಿಸಿದ ಸ್ಥಳೀಯ ನಿವಾಸಿಗಳು. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಬೆಂಗಳೂರಿನ Chickpet ಯಲ್ಲಿ ಬ್ಯಾನರ್ ಹೊತ್ತಿ ಉರಿದಿದೆ. Chickpet ಅಂದ್ರೆ ಗೊತ್ತೇ ಇರುತ್ತೆ ಅಲ್ಲಿ ಯಾವ ರೀತಿಯಾಗಿದೆ ಅಂತ. ಚಿಕ್ಕ ಚಿಕ್ಕ ರಸ್ತೆಗಳು, ಸಣ್ಣದಾಗಿ ಬೆಂಕಿ ಕಾಣಿಸ್ಕೊಂಡ್ರು ಕೂಡ ಬಹಳ ದೊಡ್ಡ ಅನಾಹುತಗಳಾಗುವಂಥ ಸಾಧ್ಯತೆ ಇರುತ್ತೆ. ಬಟ್ ಯಾವುದೇ ರೀತಿಯಾದಂಥ ಅನಾಹುತ ಆಗಿಲ್ಲ. ಸ್ಥಳೀಯರೆಲ್ಲರೂ ಕೂಡ ಅಲ್ಲೇ ಇದ್ದಂಥ ಕಾರಣದಿಂದಾಗಿ ಕೂಡಲೇ ಬೆಂಕಿಯನ್ನು ನಂದಿಸಿದ್ದಾರೆ. ಅದರಿಂದಾಗಿ ಯಾವುದೇ ರೀತಿಯಾದಂಥ ದೊಡ್ಡ ಅನಾಹುತ ಆಗಿಲ್ಲ. ಇನ್ನು ದಿನೇಶ್ ಗುಂಡೂರಾವ್ ಕಾರ್ಯಕ್ರಮಕ್ಕೆ ಬರ್ತಾ ಇರ್ತಾರೆ. ಅವ್ರನ್ನ ಸ್ವಾಗತ ಮಾಡೋದಕ್ಕೆ ಅಂತ ಪಟಾಕಿಯನ್ನು ಸಿಡಿಸಲಾಗುತ್ತೆ. ಈ ಸಂದರ್ಭದಲ್ಲಿ ಆ ಪಟಾಕಿಯ ಕಿಡಿ ಸಿಡಿದು ಬ್ಯಾನರ್ ಹೊತ್ತಿ ಉರಿದಿದೆ. ಬಟ್ ಸ್ಥಳೀಯರೆಲ್ಲರೂ ಕೂಡ ಅಲ್ಲೇ ಇದ್ದಂಥ ಕಾರಣದಿಂದಾಗಿ ಕೂಡಲೇ ಬೆಂಕಿಯನ್ನು ನಂದಿಸಿದ್ದಾರೆ. ಇದರಿಂದಾಗಿ ದೊಡ್ಡ ಅನಾಹುತ ತಪ್ಪಿದೆ. ಗಮನಿಸ್ತಾ ಇದ್ದೀವಿ ಯಾವ ರೀತಿಯಾಗಿ ಬ್ಯಾನರ್ ಹೊತ್ತಿ ಉರಿತಾ ಇದೆ ಅಂತ.
ದಯವಿಟ್ಟು ಯಾರ್ಯಾರು ಎಲ್ಲಿದ್ದಾರೆ ಅಲ್ಲೇ ಇರಬೇಕು. ನೂಕು ನುಗ್ಗಲು ಗಾಬರಿ ಆಗೋದು ಬೇಡ.
ದಯವಿಟ್ಟು ಅಲ್ಲಿ ಬೆಂಕಿ ಇರೋ ಕಡೆ ಎಲ್ಲಾರು ಈ ಕಡೆ ಬಂದ್ಬಿಡಿ ಅಣ್ಣ. ಬೆಂಕಿ ಇರೋ ಕಡೆ ಮಾಡಿದಿರಾ? ಮಾಡ್- ಮಾಡಿದ್ದಾರೆ ಸರ್, ಮಾಡಿದ್ದಾರೆ ಮಾಡಿದ್ದಾರೆ. ಅದು ಇಲ್ಲಿ ಅಲ್ಲ ಅಲ್ಲ ದಯವಿಟ್ಟು ಆ ಕಡೆ.
ರಾಜೀವ್ ಗೌಡ ಪ್ರಕರಣದ ವರದಿ ಕೇಳಿದ ಎಐಸಿಸಿ. ಡಿಸಿಎಂ ಡಿಕೆಗೆ ಫೋನ್ ಮಾಡಿ ವರದಿ ಕೇಳಿರುವಂತಹ ಎಐಸಿಸಿ. ರಾಜೀವ್ ಗೌಡ ವರ್ತನೆಯಿಂದ ಕಾಂಗ್ರೆಸ್ಗೆ ಮುಜುಗರ ಆಗಿದೆ. ಕೆಪಿಸಿಸಿಯಿಂದ ವರದಿ ಸಲ್ಲಿಸುವಂತೆ ವರಿಷ್ಠರು ಸೂಚನೆ ಕೊಟ್ಟಿದ್ದಾರೆ. ಟಿವಿ ನೈನ್ಗೆ ಕಾಂಗ್ರೆಸ್ ಮೂಲಗಳಿಂದ ಅಧಿಕೃತ ಮಾಹಿತಿ ಲಭ್ಯವಾಗಿರುವಂಥದ್ದು. ಇನ್ನು ಕೆಪಿಸಿಸಿ ಕೂಡ ರಾಜೀವ್ ಗೌಡಗೆ ಶೋಕಾಸ ನೋಟಿಸ್ ಅನ್ನು ಕೊಟ್ಟಿರುವಂಥದ್ದು. ಆಕಸ್ಮಿಕ ಅಗ್ನಿ ಅವಘಡದಿಂದ ಹೊತ್ತಿ ಉರಿದ ಶೀಟ್ ಮನೆ. ಪಾಂಗ್ರೋನ ದೊಡ್ಡಿ ಗ್ರಾಮದಲ್ಲಿ ಈ ಘಟನೆಯಾಗಿದೆ. ಶೀಟ್ ಮನೆ ಬೆಂಕಿಗೆ ಆಹುತಿಯಾಗಿದೆ. ವಿಜಯಪುರ ತಾಲೂಕಿನ ಅಲಿಯಾಬಾದ್ ಬಳಿಯ ಗ್ರಾಮ ಇದು. ತುಕಾರಾಂ ಚೌಹಾಣ್ ಎನ್ನುವವರ ಮನೆ ಬೆಂಕಿಗೆ ಆಹುತಿಯಾಗಿದೆ. ಮನೆಯಲ್ಲಿದ್ದ ಐದು ಲಕ್ಷ ರೂಪಾಯಿ ನಗದು, ಐವತ್ತು ಗ್ರಾಂ ಚಿನ್ನ ಸುಟ್ಟು ಭಸ್ಮ ಆಗಿದೆ. ವಿಜಯಪುರ ಗ್ರಾಮಾಂತರ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
दारापाशी आलो जाऊन काय तर करावं म्हणलं तर
ಆಕಸ್ಮಿಕ ಅಗ್ನಿ ಅವಘಡದಿಂದ ಶೀಟ್ ಮನೆ ಹೊತ್ತಿ ಉರಿದಿದೆ. ಪಾಂಗ್ರೂಸ್ ದೊಡ್ಡಿ ಗ್ರಾಮದಲ್ಲಿ ಆಗಿರುವಂತಹ ಘಟನೆ ಇದು.
करंट गॅस लाईट जे आयला म्हणलं ते किल्ले ना बिया मला कुठं किल्ले घेऊन पटणे म्हणून.
ಶೀಟ್ ಮನೆ ಬೆಂಕಿಗೆ ಆಹುತಿಯಾಗಿದೆ. ಗಮನಿಸ್ತಾ ಇದ್ದೀವಿ ಶೀಟ್ ಮನೆ ಯಾವ ರೀತಿಯಾಗಿ ಹೊತ್ತಿ ಉರಿತಾ ಇದೆ ಅಂತ. ವಿಜಯಪುರ ತಾಲೂಕಿನ ಅಲಿಯಾಬಾದ್ ಬಳಿಯ ಗ್ರಾಮ ಇದು.
ನಾಲ್ಕೈದು ಲಕ್ಷ ರೂಪಾಯಿ ರೊಕ್ಕ ಇದ್ದು ರೀ, ಐದು ಲಕ್ಷ ರೊಕ್ಕ ಇದ್ದು ರೀ, ನಾಲ್ಕು ತೊಲಿ ಬಂಗಾರ ಇತ್ತು ರೀ. ಈಗ ಉಡಾಕೆ ಹುಟ್ಟಾರ ಬಿ ಮ್ಯಾಗೆ ಅದೇವ್ರಿ ಎಲ್ಲ. ಹ್ಯಾಂಗೆ ಪರಿಹಾರ ಇನ್ನು ಮುಂದಿನ ಪರಿಹಾರ ಹ್ಯಾಂಗೆ?
ನಮಸ್ಕಾರ ರೀ, ನಮ್ದು ಎಲ್ಲ ಸುಟ್ಟು ಹೋಗ್ಯದ್ರಿ. ಅಗ್ನಿಶನ್ ಬಂದ್ ಕಿಸಿ ಆರ್ಸ್ಯಾರ್ರಿ. ನಾಲ್ಕೈದು ಲಕ್ಷ ಮನಿ ಕಟ್ಟಬೇಕತ್ತಿಸಿ ತಂದಿದೇವ್ರಿ. ಮೆಕ್ಕೆಜೋಳ ತೊಗರಿ ಮಾರ್ಕಿಸಿ ಎಲ್ಲ ಹೋಗ್ಯದ್ರಿ. ನಾವ್ ಒಂದ್ ನಾಲ್ಕೈದು ತೊಲಿ ಬಂಗಾರ ಇತ್ರಿ, ಎಲ್ಲ ಹೋಗ್ಯದ್ರಿ. ಮತ್ತ್ ಏನ್ರಿ, ಎಲ್ಲಾ ಅಮೌಂಟ್ ಎಲ್ಲ ಹೋಗ್ಯದ್ರಿ. ಏನೂ ಇಲ್ರಿ ನನ್ ಬಲ್ಲಿ. ಹುಡುಗರು ಇದು ನಾಲ್ಕೈದು ಹುಡುಗರು ಅದಾವ. ನಮಸ್ಕಾರ ರೀ, ನಮ್ದು ಎಲ್ಲ ಸುಟ್ಟು ಹೋಗ್ಯದ್ರಿ. ಅಗ್ನಿಶನ್ ಬಂದ್ ಕಿಸಿ ಆರ್ಸ್ಯಾರ್ರಿ. ನಾಲ್ಕೈದು ಲಕ್ಷ ಮನಿ ಕಟ್ಟಬೇಕತ್ತಿಸಿ ತಂದಿದೇವ್ರಿ. ಮೆಕ್ಕೆಜೋಳ ತೊಗರಿ ಮಾರ್ಕಿಸಿ ಎಲ್ಲ ಹೋಗ್ಯದ್ರಿ. ನಾವ್ ಒಂದ್.